ಈಗ ನೋಡಿ, ನಮ್ಮ ಸಿನಿಮಾಗಳು, ನಮ್ಮ ಕನ್ನಡ ಸಿನಿಮಾಗಳು ಚಿತ್ರಮಂದಿರದಲ್ಲಿ they are performing fantastic. ಎಲ್ಲ ಕಡೆ ಒಳ್ಳೆ ಕಲೆಕ್ಷನ್ಸ್ ಬರ್ತಾ ಇದೆ. ಕನ್ನಡ ಸಿನಿಮಾಗಳಿಗೆ ಒಳ್ಳೆ ಮನ್ನಣೆ ಸಿಗ್ತಾ ಇದೆ. ಕನ್ನಡ ಸಿನಿಮಾಗಳು ಬೇರೆ ಭಾಷೆಗಿಂತ ಮೀರಿಸಿದ ಮೇಕಿಂಗು, ಮೀರಿಸಿದ ಸಿನಿಮಾ ಕತೆ ಮಾಡೋದ್ರಲ್ಲಿ ಈಗ ಎಕ್ಸ್ಪರ್ಟೀಸ್ ಅಂತ ಪ್ರೂವ್ ಆಗ್ತಾನೆ ಇದೆ. ಆದ್ರೂ ಬೇರೆ ಭಾಷೆ ಚಿತ್ರಗಳು ಬಂದಾಗ ಇಲ್ಲಿ ಮಲ್ಟಿಪ್ಲೆಕ್ಸ್ನಲ್ಲಾಗಲಿ ಸಿಂಗಲ್ ಸ್ಕ್ರೀನ್ಸಲ್ಲಾಗಲಿ ಮೊದಲ ಆದ್ಯತೆ ಕೊಡೋದು ಬೇರೆ ಭಾಷೆ ಸಿನಿಮಾಗೆ. ಇದು ಯಾಕೆ ಈ ಒಂದು ಇದು ಬೆಳ್ಕೊ ಬಂದಿದೆ ಅನ್ನೋದು ಅರ್ಥ ಆಗ್ತಿಲ್ಲ. ಅದಕ್ಕೆ ನಾವು ಅಧ್ಯಕ್ಷರಿಗೆ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಂದಿದ್ದೀವಿ. ಮಾಧ್ಯಮದ ಮೂಲಕ ಕೇಳ್ಕೊಳ್ಳೋದು ಏನು ಅಂತಂದರೆ, ಇದು ನಮ್ಮ ನಾಡು, ನಮ್ಮ ಭಾಷೆ ಚಿತ್ರಗಳಿಗೆ ಮೊದಲ ಆದ್ಯತೆ ಕೊಟ್ಟು ನಮ್ಮ ಚಿ ನಮ್ಮ ಚಿತ್ರಗಳನ್ನು ಚಿತ್ರಮಂದಿರಗಳಲ್ಲಿ ಉಳಿಸ್ಕೋಬೇಕು. ಬೇರೆ ಭಾಷೆಯ ಚಿತ್ರಗಳಿಗೆ ಅವ್ರನ್ನ ನೀವು ಸ್ಕ್ರೀನ್ ಮಾಡಬೇಡಿ ಅಂತ ಹೇಳಲ್ಲ, ಬಟ್ ನಮಗೆ ಮೋಸ ಮಾಡಬೇಡಿ ಅಂತ ಕೇಳ್ತಾ ಇದ್ದೀವಿ. ನಮ್ಮ ಸ್ಕ್ರೀನ್ಗಳನ್ನ ಎತ್ತಬೇಡಿ, ಅವ್ರಿಗೂ ಅವಕಾಶ ಮಾಡಿಕೊಡಿ, ನಮಗೂ ಅವಕಾಶ ಮಾಡಿಕೊಡಿ. ಆ ಅವಕಾಶದಲ್ಲಿ ಮೊದಲ ಆದ್ಯತೆ ನಮಗಿರಬೇಕು, ನಮ್ಮ ಕನ್ನಡ ಸಿನಿಮಾಗಿರಬೇಕು ಅಂತ ಇವತ್ತು ಅಧ್ಯಕ್ಷರನ್ನ ಕೇಳ್ಕೊಳ್ಳೋದಕ್ಕೆ ನಮ್ಮ ಹೀರೋ, ನಮ್ಮ ಪ್ರೊಡ್ಯೂಸರ್ ಎಲ್ಲ ಬಂದಿದ್ದೀವಿ. ಸೊ ಅಧ್ಯಕ್ಷರು, ದಯಮಾಡಿ ಈ ಮನವಿಯನ್ನು ನೀವು ಪರಿಗಣಿಸಿ ನಮ್ಮ ಚಿತ್ರಗಳಿಗೆ, ಕನ್ನಡ ಚಿತ್ರಗಳಿಗೆ ಮೋಸ ಆಗದಂತೆ ಕರ್ನಾಟಕದಲ್ಲಿ ತಾವು ವಾಣಿಜ್ಯ ಮಂಡಳಿಯಿಂದ ಒಂದು ಶಿಫಾರಸು ಮಾಡಿ ನಮ್ಮನ್ನು ಕಾಪಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ ಅಧ್ಯಕ್ಷ.